ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಈ ಬಾರಿ ನವರಾತ್ರಿಯು ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಿಂದ ಪ್ರಾರಂಭವಾಗುತ್ತದೆ. ನವರಾತ್ರಿಯ 9 ದಿನಗಳ ಕಾಲ ದುರ್ಗಾಮಾತೆಯ 9 ಅವತಾರಗಳ ಪೂಜೆಯನ್ನು ಮಾಡಲಾಗುತ್ತದೆ. ಒಂದೊಂದು ದಿವಸ ಒಂದೊಂದು ದೇವಿಯ ಪೂಜೆಯನ್ನು ಮಾಡ್ತೀವಿ. ಆ ದೇವಿಗೆ ಪ್ರಿಯವಾಗುವಂಥ ಬಣ್ಣದ ಬಟ್ಟೆಯನ್ನು ಧರಿಸಿ ಪ್ರಿಯವಾಗುವ ನೈವೇದ್ಯವನ್ನು ಅರ್ಪಿಸಿ 9 ದಿನಗಳ ಕಾಲ ನವರಾತ್ರಿಯಲ್ಲಿ ಪೂಜೆಯನ್ನು ಮಾಡ್ತೀವಿ. ವಿಜಯದಶಮಿಯ ದಿನಕ್ಕೆ ಈ ನವರಾತ್ರಿಯು ಮುಕ್ತಾಯವಾಗುತ್ತದೆ. ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಿಂದ ನವರಾತ್ರಿಯು ಪ್ರಾರಂಭವಾಗಿ ವಿಜಯದಶಮಿ ದಿನ ಅಕ್ಟೋಬರ್ 2ನೇ ತಾರೀಕು ಗುರುವಾರಕ್ಕೆ ನವರಾತ್ರಿಯು ಮುಕ್ತಾಯವಾಗುತ್ತದೆ. ಈ ನವರಾತ್ರಿಯಲ್ಲಿ 9 ದಿನಗಳ ಕಾಲ 9 ದುರ್ಗೆಯ ಅವತಾರವಾದ ದೇವಿಯ ಪೂಜೆಯನ್ನು ಮಾಡ್ತೀವಿ. ಹಾಗೆಯೇ ಆ ದೇವಿಗೆ ಪ್ರಿಯವಾಗುವಂಥ ಬಣ್ಣದ ಬಟ್ಟೆಯನ್ನು ಧರಿಸಿನೇ ಪೂಜೆಯನ್ನು ಮಾಡ್ತೀವಿ. 9 ಬಣ್ಣಗಳು ಕಡ್ಡಾಯವಾಗಿ ಇರ್ತವೆ. ಆ ಬಣ್ಣದ ದಿನಗಳು ಪ್ರತಿ ವರ್ಷವೂ ಕೂಡ ಬದಲಾಗ್ತಾ ಇರ್ತದೆ. ಅಂದರೆ ಹೋದ ವರ್ಷ ಯಾವ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿದ್ವೋ ಈ ವರ್ಷವೂ ಕೂಡ ಅದೇ ದಿನ ಅದೇ ಬಣ್ಣದ ಬಟ್ಟೆಯನ್ನು ಧರಿಸೋದಕ್ಕೆ ಆಗೋದಿಲ್ಲ. 9 ಬಣ್ಣಗಳು ಸೇಮ್ ಇರ್ತವೆ, ಆದರೆ ಬಣ್ಣದ ದಿನಗಳು ಬದಲಾಗ್ತಾ ಇರ್ತವೆ. ಹಾಗಾಗಿ ಈ ಬಾರಿ 2025ರಲ್ಲಿ ನವರಾತ್ರಿಯ 9 ಬಣ್ಣಗಳು ಯಾವುವು, ನವರಾತ್ರಿಯ 9 ದಿನಗಳು ಕೂಡ ಪ್ರತಿದಿನ ಯಾವ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು, ದುರ್ಗೆಗೆ ಪ್ರಿಯವಾಗುವಂಥ ಈ ಬಾರಿ 9 ನವರಾತ್ರಿಯ ಬಣ್ಣಗಳು ಯಾವುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಸೆಪ್ಟೆಂಬರ್ 30ನೇ ತಾರೀಕಿನವರೆಗೂ ಕೂಡ ನವರಾತ್ರಿಯ 9 ದಿನಗಳು ಬರ್ತವೆ. ಇನ್ನು ಅಕ್ಟೋಬರ್ 1ನೇ ತಾರೀಕು ಆಯುಧ ಪೂಜೆ ಮತ್ತು ಅಕ್ಟೋಬರ್ 2ನೇ ತಾರೀಕು ವಿಜಯದಶಮಿ. ವಿಜಯದಶಮಿ ದಿನಕ್ಕೆ ಈ ನವರಾತ್ರಿಯು ಮುಕ್ತಾಯವಾಗುತ್ತದೆ. ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರ ನವರಾತ್ರಿಯ ಮೊದಲನೇ ದಿನದಂದು ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ಸೆಪ್ಟೆಂಬರ್ 23ನೇ ತಾರೀಕು ಮಂಗಳವಾರದಂದು ಅಂದರೆ ನವರಾತ್ರಿಯ ಎರಡನೇ ದಿನದಂದು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ಸೆಪ್ಟೆಂಬರ್ 24ನೇ ತಾರೀಕು ಬುಧವಾರದಂದು ನವರಾತ್ರಿಯ ಮೂರನೇ ದಿನದಂದು ಕಡು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ಸೆಪ್ಟೆಂಬರ್ 25ನೇ ತಾರೀಕು ಗುರುವಾರದಂದು ಅಂದರೆ ನವರಾತ್ರಿಯ ನಾಲ್ಕನೇ ದಿನದಂದು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರದಂದು ನವರಾತ್ರಿಯ ಐದನೇ ದಿನದಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ಸೆಪ್ಟೆಂಬರ್ 27ನೇ ತಾರೀಕು ಶನಿವಾರದಂದು ನವರಾತ್ರಿಯ ಆರನೇ ದಿನದಂದು ಗ್ರೇ ಕಲರ್ ಅಂದರೆ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ಸೆಪ್ಟೆಂಬರ್ 28ನೇ ತಾರೀಕು ಭಾನುವಾರದಂದು ನವರಾತ್ರಿಯ ಏಳನೇ ದಿನದಂದು ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರದಂದು ನವರಾತ್ರಿಯ ಎಂಟನೇ ದಿನದಂದು ಪಿಕಾಕ್ ಗ್ರೀನ್ ಅಂದರೆ ರಾಮ ಗ್ರೀನ್ ಅಂತ ಕರಿತೀವಲ್ಲ, ನವಿಲು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ನವರಾತ್ರಿಯ ಒಂಬತ್ತನೇ ದಿನವಾದ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರದಂದು ಪಿಂಕ್ ಕಲರ್ ಅಂದರೆ ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ಜೊತೆಗೆ ಅಕ್ಟೋಬರ್ 1ನೇ ತಾರೀಕು ಆಯುಧ ಪೂಜೆ ಬರುತ್ತದೆ. ಇನ್ನು ಅಕ್ಟೋಬರ್ 2ನೇ ತಾರೀಕು ವಿಜಯದಶಮಿಯ ದಿನದಂದು ಕೂಡ ಪರ್ಪಲ್ ಕಲರ್ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ನವರಾತ್ರಿಯ 1ನೇ ದಿನದಿಂದ 9ನೇ ದಿನದವರೆಗೂ ಕೂಡ ಒಂದೊಂದು ದಿನಕ್ಕೆ ಒಂದೊಂದು ರೀತಿಯ ಬಣ್ಣದ ಬಟ್ಟೆಗಳು ಇರುತ್ತವೆ. ಆ ದಿನಕ್ಕೆ ಸಂಬಂಧಪಟ್ಟ ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗೆಯ ಪೂಜೆಯನ್ನು ಮಾಡಬೇಕು. ಇನ್ನು ನನ್ನ ಮುಂದಿನ ವಿಡಿಯೋಸಲ್ಲಿ ನಾನು ಈ ನವರಾತ್ರಿಯ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.